ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಸೋಮವಾರ ಅಮಾವಾಸ್ಯೆ ದಿನದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯುಗಾದಿ ಹಬ್ಬ ಸೆಲೆಬ್ರೇಷನ್ ಎಲ್ಲಿ ಮಾಡಿದ್ವಿ, ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ನಾನು ಇವತ್ತು ಅಮಾವಾಸ್ಯೆ ದಿನ ಸೋಮವಾರ ಊರಿಗೆ ಹೋಗ್ತಾ ಇದ್ದೀವಿ. ಹಸ್ಬೆಂಡು ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟರು, ಆಮೇಲೆ ನಾವು ಬಸ್ಸಿಗೆ ಹೋಗ್ತಾ ಇದ್ದೀವಿ, ಪ್ರೈವೇಟ್ ಬಸ್ ಇದು. ಇವತ್ತು ಅಮಾವಾಸ್ಯೆ ಆದ್ದರಿಂದ ಬೆಳಗ್ಗಿನ ಬೇಗ ಎದ್ದು ಸ್ನಾನ ಪೂಜೆ ಎಲ್ಲ ಮಾಡಿ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಇದು 9:30 ಆಗಿದೆ ಫ್ರೆಂಡ್ಸ್, 9:30 ಬಸ್ಸಿಗೆ. ನಮ್ಮ ಮಕ್ಕಳು ಬಸ್ಸಲ್ಲಿ ಕೂತ್ವಿ ಅಂದರೆ ಸಾಕು, ನಿದ್ದೆ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು ಮಕ್ಕಳಿಬ್ಬರು ಮಲಗಿದ್ದಾರೆ. ನನಗೂ ಕೂಡ ಬಸ್ಸಲ್ಲಿ ಕೂತ್ರೆ ಆಗೋದೇ ಇಲ್ಲ, ತಲೆ ಸುತ್ತಂಗಾಗುತ್ತೆ. ಇತ್ಲ ಮಲಗೋದು ಇಲ್ಲ, ಇತ್ಲಾಗ ಎಚ್ಚರ ಇರಲ್ಲ, ಹಂಗಾಗುತ್ತೆ. ಒಂಥರ ತಲೆ ದಿಮ್ ಅಂತ ಇರುತ್ತೆ ನನಗೂ. ನೋಡ್ಬೋದು ಫ್ರೆಂಡ್ಸು, ಇದು ನಮ್ಮೂರ ಹತ್ರ ಬಂದ್ವಿ ಈಗ. ನಮ್ಮ 9:30ಗೆ ಅಲ್ಲಿ ಬಿಟ್ಟರೆ ಇಲ್ಲಿಗೆ ಬರೋದು 11:30, 11:45 ಆಗುತ್ತೆ. ನಾವಿರಲಿಗೂ ಮತ್ತು ಅಮ್ಮನ ಮನೆಗೂ ಒಂದು 35 ಕಿಲೋಮೀಟರ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಪ್ರೈವೇಟ್ ಆದ್ದರಿಂದ ಪ್ರತಿಯೊಂದು ಊರಲ್ಲಿ ನಿಲ್ಲಿಸ್ತಾ ಇರ್ತಾರೆ, ಹಾಗೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡೋದು ಬೆಳಗ್ಗೆ ಆದ್ದರಿಂದ ತುಂಬ ಜನ ಏನಿಲ್ಲ, ರಶ್ ಇಲ್ಲ, ಬಸ್ಸು ಆರಾಮಾಗೇ ಇದೆ. ಊರಿಗೆ ನಾನು ಊರಲ್ಲೇ ಹಬ್ಬ ಮಾಡೋಣ ಅಂದ್ಕೊಂಡ್ವಿ ಇಲ್ಲೇ. ಆದರೆ ಅಮ್ಮ ಮನೆಯಲ್ಲಿ ಬೋರು ತೆಗ್ಸಿದ್ದಾರೆ, ಅಂದರೆ ಬೋರ್ವೆಲ್ಲು ನೀರು ಬಿದ್ದಿದೆ, ಪೂಜೆ ಮಾಡಬೇಕಲ್ವ, ಹಾಗಾಗಿ ಬಾ ಅಂತ ಕರೆದ್ರು. ಹೋಗ್ತಾ ಇದ್ದೀವಿ. ಹಬ್ಬದ ದಿನ ಚೆನ್ನಾಗಿದೆ, ಅವತ್ತೇ ಪೂಜೆ ಮಾಡಿದ್ರಾಯಿತು ಬಾ ಅಂತ ಹೇಳಿದರು, ಹಾಗಾಗಿ ಹೋಗ್ತಾ ಇದ್ದೆ. ಇಲ್ಲ ಅಂದಿದ್ರೆ ನಾನೇನು ಹೋಗ್ತಿರ್ಲಿಲ್ಲ, ನಮ್ಮ ಮನೆಯಲ್ಲೇ ಮಾಡ್ತಿದ್ವಿ. ಇಲ್ಲಿ ಅಮ್ಮನ ಮನೆಗೆ ಹೋಗಬೇಕಂದ್ರೆ 1 ಕಿಲೋಮೀಟರು ನಡ್ಕೊಂಡು ಹೋಗಬೇಕಾಗುತ್ತೆ ಫ್ರೆಂಡ್ಸ್. ಇದು ಬಸ್ ಇಳಿದ್ವಿ, ಆಮೇಲೆ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಅಣ್ಣ ಬಂದು ಬೈಕಲ್ಲಿ ಕರ್ಕೊಂಡು ಬಂದರು. ಅಲ್ಲಿ ಬಸ್ ಸ್ಟಾಪಿಗೆ ಇಳಿದು ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಈಗ ನಾವು ಮನೆ ಹತ್ರ ಬಂದ್ವಿ. ನೋಡ್ಬೋದು ತೋಟದ ಮನೆ, ಇಲ್ಲಿ ಏನು ಗಲಾಟೆ ಇಲ್ಲ, ನಿಶಬ್ದವಾಗಿದೆ. ಅಂದರೆ ಅಣ್ಣನ ಮಕ್ಕಳು ಮತ್ತು ನಮ್ಮ ಅತ್ತಿಗೆ ಸ್ಕೂಲ್ಗೆ ಹೋಗಿದ್ದಾರೆ, ಇವತ್ತು ರಿಸಲ್ಟ್ ಅವ್ರದ್ದು. ಸ್ಕೂಲ್ಗೆ ಹೋಗಿದ್ದಾರೆ, ಹಾಗಾಗಿ ಮನೆ ಫುಲ್ ಸೈಲೆಂಟ್ ಇದೆ. ನನ್ನ ಮಗ ಬಂದ ತಕ್ಷಣ ನೋಡಿ ಎಲ್ಲಿ ಹೋಗ್ತಾನೆ ಅಂತ.
ಅಜ್ಜ.
ಇವತ್ತು ಸೋಮವಾರ ಮತ್ತು ಅಮಾವಾಸ್ಯೆ ಇರೋದ್ರಿಂದ ನಮ್ಮ ಅಪ್ಪ ಕುರಿ ಹಸುಗಳದೆಲ್ಲ ಮೈ ತೊಳಿತಾ ಇದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ.
ಬಂತು ಬಂತು, ಒಂದು ಹೊರಗೆ ಒಂದು ಒಳಗೆ. ಅದೇ ಅದು ಹೆಂಗೆ ಮಾಡ್ಯಾರ? ಅಷ್ಟು ಇಲ್ಲಿಗೆ ಬರ್ತಾವ.
ಏಯ್ ಹೋಗತ್ತಿದ್ರೆ ಅಯ್ಯೋ ಅಷ್ಟು ಮೈ ತೊಳೆದಿರೆ.
ಇದು ಇಲ್ಲಿ ಒಂದು ಐತಿ ನೋಡಿ ಸಣ್ಣ ಹತ್ತು ಮರಿ ಬಿಟ್ಟಿದ್ವಿ.
ಫ್ರೆಂಡ್ಸು, ತುಂಬ ಬಿಸಿಲು, ಸೆಕೆ ಸೆಕೆ ಆಗ್ತಾಯಿದೆ. ಇವಾಗ ಮಧ್ಯಾಹ್ನ 12 ಗಂಟೆ ಆಗಿದೆ, ಫುಲ್ಲು ಸೆಕೆ. ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಇನ್ನು ಅಣ್ಣನ ಮಕ್ಕಳು ಅತ್ತಿಗೆ ಯಾರೂ ಬಂದಿಲ್ಲ. ಡ್ರೆಸ್ ಚೇಂಜ್ ಮಾಡಾಯಿತು. ಇಲ್ಲಿ ನೋಡ್ಬೋದು, ಇದು ನಮ್ಮ ಚಿಕ್ಕಮ್ಮ. ಇಲ್ಲಿ ಮಠ ಇದೆ. ನಾವು ಬಸ್ ಸ್ಟಾಪ್ ಇಳಿದ್ವಲ್ವ, ಅಲ್ಲಿ ಮಠ ಇದೆ, ಶಿವಲಿಂಗೇಶ್ವರ ಮಠ. ನಾನು ಹೋಗೋಣ ಅಂದ್ಕೊಂಡೆ, ಬಿಸಿಲು ಇರೋದ್ರಿಂದ ನನಗೇನು ಬೇಡ ಆಯಿತು, ಹಾಗೆ ಬಂದೆ. ಇಲ್ಲೆಲ್ಲ ಮಕ್ಕಳು ನೋಡ್ಬೋದು, ಸ್ಕೂಲ್ ರಜೆ ಇರೋದ್ರಿಂದ ಇವರು ಸ್ಕೂಲ್ಗೆ ಹೋಗಿಲ್ಲ, ರಿಸಲ್ಟ್ ಇದ್ದರು. ಇವರೆಲ್ಲ ಮಠಕ್ಕೆ ಹೋಗಿ ಬಂದಿದ್ದಾರೆ. ಫ್ರೆಂಡ್ಸ್, ಇವರು ನಮ್ಮ ಇದು ತೋಟದ ಮನೆ, ಊರಲ್ಲಿ ಮನೆ ಇದೆ ಅಲ್ವಾ, ಅಲ್ಲಿಯವರು ನಮ್ಮ ವಟಾರದವರೇ, ಅಂದರೆ ನಮ್ಮ ರಿಲೇಟಿವೇ, ಕಾಕನ ಮಕ್ಕಳು, ಅಣ್ಣ ತಮ್ಮಂದಿರ ಮಕ್ಕಳು, ಹಿಂಗೆ ಪಿಳ್ಳಿಗಳು ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇದು ನಮ್ಮ ಚಿಕ್ಕಮ್ಮ, ನಮ್ಮ ಅಪ್ಪಾಜಿ ತಮ್ಮನ ಹೆಂಡತಿ, ಅವ್ರ ಮೊಮ್ಮಕ್ಕಳು, ಮಗಳ ಮಕ್ಕಳು, ಮಗನ ಮಕ್ಕಳು ಇದ್ದಾರೆ. ಮತ್ತು ಇನ್ನೊಬ್ಬ ಕಾಕನ ಮಕ್ಕಳು ಇಬ್ಬರು, ಮೂರು ಜನ ಇದ್ದಾರೆ. ಕಾಕಂದಿರು, ಅಣ್ಣ ತಮ್ಮಂದಿರು ತುಂಬ ಜನ ಇರ್ತಾರಲ್ವ, ನಮ್ಮ ವಠಾರ ದೊಡ್ಡದಿದೆ ಊರಲ್ಲಿ. ಇದು ಬಂದುಬಿಟ್ಟು ಸಂಜೆ ಫ್ರೆಂಡ್ಸ್, ಸಂಜೆ ಆಗಿತ್ತು. ಎರಡು ಹಸು ಇದ್ದಾವೆ. ಹಸುನ ಹಾಲು ಕರಿತಾ ಇದ್ದಾರೆ. ಅಲ್ಲಿ ಬೆಳಕಿಲ್ಲ ಅಂದರೆ ಹಸು ಗಲಾಟೆ ಮಾಡುತ್ತೆ ಅಂತ ನಾನು ಬೆಳಕು ಹಾಕಲಿಲ್ಲ. ಯಾರಾದರೂ ಹೋದರೆ ಅದು ಹಾಲು ಹಿಂಡಿಸ್ಕೊಡೋದಿಲ್ಲ ಅಂತ ಅಂದರು. ಹಾಗಾಗಿ ದೂರಲಿಂದಾನೇ ವಿಡಿಯೋ ಮಾಡಿಕೊಂಡೆ. ನಮ್ಮ ಅತ್ತಿಗೆ ಮತ್ತು ನಮ್ಮ ಅವ್ವ ಇಬ್ಬರು ಹಾಲು ಹಿಂಡ್ತಾ ಇದ್ದಾರೆ. ನಿಮಗೆ ಕೇಳ್ಬೋದು ಹಾಲು ಹಿಂಡೋ ಸೌಂಡು. ಲಾಸ್ಟ್ ಟೈಮ್ ಹೇಳಿದ್ನಲ್ವಾ ಕರು ಹಾಕಿದೆ ಅಂತ. ಹಾಲು ಹಿಂಡ್ತಾ ಇದ್ದಾರೆ ಅತ್ತೆ ಸೊಸೆ. ನಮ್ಮ ಅಪ್ಪಾಜಿನೂ ಅಲ್ಲೇ ನಿಂತಿದೆ. ಇದೆ ನೋಡಿ ಕರು ಚಿಕ್ಕದು. ನನಗಂತೂ ತುಂಬಾ ಇಷ್ಟ ಈ ಥರ ಹಸು ಮೇಕೆಗಳಿದ್ದರೆ. ಬಟ್ ಅವನ್ನ ಅಷ್ಟೇ ಕ್ಲೀನಾಗಿ ನಾವು ನೋಡ್ಕೋಬೇಕಾಗತ್ತೆ. ಇಷ್ಟ ಅಂದ ಮಾತ್ರಕ್ಕೆ ಹಾಗೆ ಸಾಕೋಕ್ಕಾಗಲ್ಲ, ಅವನ್ನ ಅಷ್ಟು ಕೇರ್ ಮಾಡಲೇಬೇಕು ನಾವು. ಕೇರ್ ಮಾಡಿದರೆ ಅವು ನಮಗೆ ಒಳ್ಳೆಯ ಇದು ಕೊಡುತ್ತೆ. ಚಿಕ್ಕ ಚಿಕ್ಕ ಮರಿಗಳು ಎಷ್ಟು ಮುದ್ದಾಗಿದೆ ಅಂದರೆ, ನಾವು ಹೋದ ತಕ್ಷಣ ಹಾಗೆ ಬಂದುಬಿಡ್ತವೆ. ಚಿಕ್ಕವಲ್ಲ, ಎಲ್ಲ ಕುರಿಗಳು ಅಷ್ಟೇ ಹಾಗೆ ಬಂದುಬಿಡ್ತವೆ ನಮ್ಮ ಹತ್ರನೇ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ. ಇದು ಅಡುಗೆ ಮನೆ. ಮಕ್ಕಳು ಗಲಾಟೆ, 4 ಜನನ ಸೇರ್ಕೊಂಡಿದ್ದಾರೆ, ಅಣ್ಣನಿಬ್ಬರು ಮಕ್ಕಳು, ನಮ್ಮ ಮಕ್ಕಳು. ಇದು ಬಂದು ನಮ್ಮ ರೂಮ್ ಫ್ರೆಂಡ್ಸ್, ಇದು ನಮ್ಮ ರೂಮು.
ಇದು ಒಂದು ರೂಮು, ಒಂದು 3 ಬೆಡ್ರೂಮ್ ಇದೆ. ದೊಡ್ಡದಾಗಿದೆ ಮನೆ ಮಾತ್ರ. ಫ್ರೆಂಡ್ಸ್, ಇದು ಮಾರ್ನಿಂಗ್ ಟೈಮು, ಯುಗಾದಿ ಹಬ್ಬದ ದಿನದ vlog. ಇದು ನೋಡ್ಬೋದು, ಒಂದೇ ತಟ್ಟೆಯಲ್ಲಿ ಇಬ್ಬರು ಉಪ್ಪಿಟ್ಟು ತಿಂತಾ ಇದ್ದಾರೆ, ನನ್ನ ಸೊಸೆ ನನ್ನ ಮಗ. ನನ್ನ ಸೊಸೆ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ದಾಳೆ. ಇವತ್ತು ಯುಗಾದಿ ಅಲ್ವಾ, ಎಲ್ರಿಗೂ ಹೊಸ ವರ್ಷದ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನೋಡಿ ಫ್ರೆಂಡ್ಸ್, ಕೋಳಿ ಕೂಗ್ತಾ ಇದ್ದಾವೆ. ತೋರಣ ಈ ಥರ ಹಾಕಿದ್ದಾರೆ ಮತ್ತು ರಂಗೋಲಿ ಈ ರೀತಿ ಬಿಡಿಸಿದ್ದಾರೆ. ಕಲರ್ ಹಾಕಿಲ್ಲ, ಟೈಮ್ ಆಗುತ್ತೆ ಅಂದು ಈ ರೀತಿ ರಂಗೋಲಿ ಹಾಕಿದ್ದಾರೆ.
ನಮ್ಮತ್ತಿಗೆ ಚೆನ್ನಾಗಿ ರಂಗೋಲಿ ಹಾಕ್ತಾರೆ, ದೊಡ್ಡ ದೊಡ್ಡ ರಂಗೋಲಿ ಎಲ್ಲ.
ಇವಾಗ ಮಾವು ಚಿಗುರಿ ಎಲ್ಲ ಕಾಯಿ ಬಿಡೋ ಸಮಯ, ಎಲ್ಲ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಇಲ್ಲಿ ನೋಡ್ಬೋದು, ಮಾವಿನಕಾಯಿ ಕೆಳಗಡೆ ಬಂದಿದೆ, ಅದನ್ನೇ ತೋರ್ಸೋಕ್ಕಂತ ಇಲ್ಲಿ ಬಂದಿದ್ದೀನಿ. ಎಷ್ಟು ಚೆನ್ನಾಗಿವೆ. ಹಾಗೆ ಫ್ರೆಂಡ್ಸ್, ಇವತ್ತು ಹಬ್ಬ ಆದ್ದರಿಂದ ಬೆಳಗ್ಗೆನೇ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಆಗಿದೆ. ಆವಾಗಲೇ ತೋರಿಸಿದ್ನಲ್ವ, ನನ್ನ ಸೊಸೆ ಪೂಜೆ ಕೂಡ ಮಾಡಿದ್ದಾಳೆ. ನೋಡ್ಬೋದು, ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಹಬ್ಬದ ಅಡುಗೆನ ಮಾಡಬೇಕು. ನಾವು ಕರಿಗಡುಬು ಮಾಡ್ತಾಯಿದ್ದೀವಿ. ಕರಿಗಡುಬನ್ನು ರಾತ್ರಿಯೇ ಮಾಡಿಟ್ಕೊಂಡಿದ್ವಿ, ಯಾಕಂದರೆ ಇವತ್ತು ಬೇಗನೆ ಪೂಜೆ ಮಾಡಬೇಕು. ಅದೇ ಹೇಳಿದ್ನಲ್ವ, ಬೋರ್ವೆಲ್ ಪೂಜೆ ಇದೆ ಇವತ್ತು, ನೀರು ಬಿದ್ದಿದೆ. ಹಾಗಾಗಿ ಪೂಜೆ 11, 11:30 ಒಳಗನೆ ಮಾಡಬೇಕು. ಹಾಗಾಗಿ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಅಡುಗೆ ಮಾಡಿ ಮತ್ತು ಎಲ್ಲರೂ ರೆಡಿಯಾಗಿದ್ದೀವಿ. ಇಲ್ಲಿ ಮನೆ ಹಿಂದ್ಗಡೆ ಒಂದು ತೋಟ ಇದೆ, ಅದು ಕೂಡ ಏನು ಹೊಸದಾಗಿ ಈ ಥರ ಚಿಗುರು ಬಂದಿದೆ. ಇದಕ್ಕೇನೋ ಅಂತಾರಪ್ಪ. ಇವಾಗ ಇದು ಹೂ ಬಿಟ್ಟಿದೆ. ಹಾಗಾಗಿ ಫಸ್ಟ್ ಟೈಮ್ ಅಲ್ವಾ ಈ ತೋಟದಲ್ಲಿ, ಇದಕ್ಕೂ ಕೂಡ ಪೂಜೆ ಮಾಡಿದ್ವಿ. ಇದಕ್ಕೂ ಒಂದು ಸೀರೆ ಇಲ್ಲೆಲ್ಲ ಇದು ಮಾಡ್ಬೋದಿತ್ತು ಡೆಕೋರೇಟು, ಬಟ್ ಟೈಮ್ ಇಲ್ಲ ಅಂದು ಹಾಗೆ ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ಮತ್ತು ಅಲ್ಲಿಗೆ ಕೂಡ ಹೋಗಬೇಕು. ಬೋರು ನಾವು ತೆಗ್ಸಿರೋದು ತೋಟದಲ್ಲಿ ತೆಗ್ಸಿದ್ರು, ಅವೆರಡೂ ಬೋರು ಇವಾಗ ನೀರು ಬರ್ತಾಯಿಲ್ಲ. ಹಾಗಾಗಿ ತೋಟ ಎಲ್ಲ ಒಣಗಿ ಹೋಗುತ್ತಲ್ವ. ಮತ್ತು ಊರಲ್ಲಿ ಮನೆ ಇದೆ ಅನ್ನಲ್ವ, ಅಲ್ಲಿ ನೀರು ಬಿದ್ದಿದೆ ನೋಡಿ ಫ್ರೆಂಡ್ಸ್, ಹೆಂಗಿದೆ. ಹೊಲದಲ್ಲಿ ನೀರು ಬಿದ್ದಿಲ್ಲ, ಊರಲ್ಲಿ ಹಳೆ ಮನೆ ಹತ್ತಿರ ನೀರು ಬಿದ್ದಿದೆ. ಹಾಗಾಗಿ ಅಲ್ಲಿಗೆ ಹೋಗಿ ಪೂಜೆ ಮಾಡಬೇಕು. ಅಲ್ಲಿಂದ ಪೈಪ್ಲೈನ್ ಮಾಡ್ಕೊಂಡಿದ್ದಾರೆ ಇಲ್ಲಿಗೆ. ಒಂದು 2 ಕಿಲೋಮೀಟರ್ ಆಗಬಹುದು ಫ್ರೆಂಡ್ಸ್ ಅಲ್ಲಿಂದ ಇಲ್ಲಿಗೆ. ಪೂಜೆ ಎಲ್ಲ ಮಾಡಿದ್ವಿ. ನನ್ನ ಮಗನ ನೋಡ್ಬೋದು ಫ್ರೆಂಡ್ಸ್, ಬಂದ ತಕ್ಷಣ ಆಟ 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 ಆಡೋಕೆ ಹೋಗಿ ಕಣ್ಣು ಹತ್ರ ನೋಡಿ ಏನು ಮಾಡ್ಕೊಂಡಿದ್ದಾನೆ. ಬಾಲ್ ಬಂದು ಬಿದ್ದಿದೆ, ಸ್ವಲ್ಪ ಕೆಳಗಡೆ ಬಿದ್ದಿರೋದ್ರಿಂದ ಕಣ್ಣು ಬಚಾವಾಗಿದೆ.
ನೋಡ್ಬೋದು, ನಾನು ಈ ಥರ ಸಾರಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪೂಜೆ ಮಾಡಾಯಿತು. ಇನ್ನು ಅದೇ ಊರ ಹತ್ರ ಅನ್ನಲ್ವ, ಊರಲ್ಲಿ ಮನೆ ಇದೆಯಲ್ವ, ಅಲ್ಲಿ ನೀರು ಬಿದ್ದಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ. ಎಲ್ಲ ತೊಗೊಂಡು ಹೋಗ್ಬೇಕಲ್ವ.
ಮೆಹಂದಿ ಹಾಕ್ಕೊಂಡ್ವಿ. ಮೆಹಂದಿ ಡಿಸೈನ್ ಮಾತ್ರ ನೋಡಬೇಡಿ, ನಮಗೆ ಡಿಸೈನ್ ಎಲ್ಲ ಬರಲ್ಲ. ನನ್ನ ಸೊಸೆ, ಮಗ. ಇವಾಗ ಅದೇ ಊರಲ್ಲಿ ಅಲ್ಲಿ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಬೋರ್ವೆಲ್ಗೆ. ಈಗ ಊರು ಒಳಗಡೆ ಹೋಗ್ತಾ ಇದ್ದೀವಲ್ಲ ಬೋರ್ವೆಲ್ಗೆ, ಮತ್ತು ಅಲ್ಲಿ ದೇವರುಗಳು ಇದ್ದಾವೆ, ಗ್ರಾಮ ದೇವತೆ, ಸೀಬಾರ. ಅಲ್ಲಿ ಎಲ್ಲ ದೇವರುಗಳಿಗೆ ಹಣ್ಣು ಕಾಯಿ ಮತ್ತು ಎಡೆ ಎಲ್ಲ ತಗೊಂಡಿದ್ದೀವಿ. ತಗೊಂಡು ರೆಡಿಯಾಗಿ ಫೋಟೋ ತಕ್ಕೊಂಡ್ವಿ ಅತ್ತೆ ಸೊಸೆ ಇಬ್ಬರು. ಬನ್ನಿ ಇವಾಗ ನಮ್ಮ ಊರಲ್ಲಿ ಊರ ಒಳಗಡೆ ಹೋಗೋಣ, ನಮ್ಮ ತವ್ರ ಮನೆ, ಹಳೇ ಮನೆ ಹತ್ರ. ಫ್ರೆಂಡ್ಸ್, ಈಗ ಅಲ್ಲಿಗೆ ಹೋಗಿ ಮನೆ ಹಿಂದ್ಗಡೆ ಹಿಂತ್ಲ ಅಂತಾರಲ್ವ, ಅಲ್ಲಿ ನೀರು ಬಿದ್ದಿದೆ. ಇಲ್ಲಿ ನೋಡ್ಬೋದು, ಬೋರ್ವೆಲ್ ಇಲ್ಲೇ ತೆಗ್ಸಿರೋದು. ಇವಾಗ ಇಲ್ಲೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಹಿಂದೆ ನನ್ನ ಮಕ್ಕಳೆಲ್ಲ ಕೂತ್ಕೊಂಡು ಗಲಾಟೆ ಮಾಡ್ತಾ ಇದ್ದಾರೆ. ಬಿಸಿಲು ಅಂದರೆ ಬಿಸಿಲಿದೆ, ತುಂಬ ಬಿಸಿಲಿದೆ ಫ್ರೆಂಡ್ಸ್.
ಆ ಕೈ ಕೈ.
ನಮ್ಮ ಅತ್ತಿಗೆ, ನಮ್ಮ ಚಿಕ್ಕಮ್ಮ ಅನ್ನಲ್ವ, ಇಲ್ಲೇ ಇದ್ದಾರೆ ನಮ್ಮ ಅಪ್ಪಾಜಿ, ತಮ್ಮನ ಹೆಂಡತಿ, ನಮ್ಮಪ್ಪ ಮತ್ತು ಕಾಕ ಇಬ್ಬರು ಅಣ್ಣ ತಮ್ಮಂದಿರು. ಇಲ್ಲೇ ಎಲ್ಲ ರಿಲೇಟಿವ್ ಇರೋದು. ಮತ್ತು ಇನ್ನೊಬ್ಬ ಚಿಕ್ಕಮ್ಮ ಇದು, ಇನ್ನೊಬ್ಬ ಚಿಕ್ಕಮ್ಮ ಆಗಬೇಕು ಅವರು ಕೂಡ.
ತಗೊಂಡ್ರು.
ಪೂಜೆ ಮಾಡಿ ಮತ್ತು ಐದು ಜನಕ್ಕೆಲ್ಲ ಉಡಿ ಕೊಡಬೇಕು. ಹಾಗಾಗಿ ನಮ್ಮ ಚಿಕ್ಕಮ್ಮಂದಿರು ಬಂದಿದ್ದರು, ಇವರಿಬ್ಬರು, ಇನ್ನೂ ಒಂದಿಬ್ಬರು ಬಂದಿದ್ದರು, ಆಮೇಲೆ ಬಂದರು ಅವರು.
ಅಮ್ಮ, ಅಲ್ಲೇನ ಹಚ್ಚಿಯಾರಲ್ಲ. ಏನೋ ನೀವ ಹಚ್ಚಿದ್ರಿ.
ಇಲ್ಲಿ ನಮ್ಮ ಮನೆ ಹತ್ರನೇ ಇರೋಂಥ ನಾಗರಕಲ್ಲು, ಅಂದರೆ ನಮ್ಮ ಭರಮಪ್ಪ ಅಂತ ಹೇಳ್ತೀವಿ ನಮ್ಮ ಕಡೆಗೆ. ಭರಮಪ್ಪ ನೋಡಿ, ಇಲ್ಲಿ ಕೂಡ ಪೂಜೆ ಮಾಡಿದ್ವಿ. ಟವಲನ್ನು ಏರಿಸಿ ಪೂಜೆ ಮಾಡಿ ಆಯಿತು. ಇದೇ ನೋಡಿ ನಮ್ಮ ಹಳೆಯ ಮನೆ ಇರೋದು ಫ್ರೆಂಡ್ಸ್. ಇದು ನಮ್ಮ ಮಮ್ಮಿ, ನಮ್ಮ ಅವ್ವ. ನಾವು ಹುಟ್ಟಿ ಬೆಳೆದಂಥ ಮನೆ ಓಣಿ ಇದೆ. ಚಿಕ್ಕ ಚಿಕ್ಕ ಮನೆಗಳು ಇಲ್ಲೆಲ್ಲ ಅಕ್ಕಪಕ್ಕ ಇರ್ತಾವಲ್ವ, ಹಾಗಾಗಿ ಇದು ಇನ್ನೊಬ್ಬ ಚಿಕ್ಕಮ್ಮರ ಮನೆ, ಕಾಕರ ಮನೆ ಇದು. ನಮ್ಮದು ಇಲ್ಲಿ ಪಕ್ಕಕ್ಕೆ ಹಳೆ ಮನೆ ಇದೆ. ಹಾಗಾಗಿ ಜಾಗ ಸಾಕಾಗಲ್ಲ ಅಂದು ನಾವು ತೋಟದಲ್ಲಿ ಮನೆ ಕಟ್ಟಿರೋದು ಅಣ್ಣ. ಈಗ ಹಳೆ ಮನೆಯಲ್ಲಿ ನಮ್ಮ ಕಾಕರಿದ್ದಾರೆ, ಅವರು ಮನೆ ಕಟ್ತಾ ಇದ್ದಾರೆ ಅಲ್ಲೇ ಪಕ್ಕಕ್ಕೆ. ಇದು ಗ್ರಾಮ ದೇವತೆ ಫ್ರೆಂಡ್ಸ್, ಗ್ರಾಮ ದೇವತೆಗೆ ಬಂದ್ವಿ. ನಮ್ಮೂರ ಗ್ರಾಮ ದೇವತೆ. ಇವತ್ತು ಹೊಸ ವರ್ಷ ಹಾಗೆ ಯುಗಾದಿ ಹಬ್ಬ ಆದ್ದರಿಂದ ಎಲ್ಲ ದೇವರಿಗೆ ಹೋಗಿ ಬರೋಣ ಅಂತ ಬಂದ್ವಿ.
ಇದಕ್ಕೆ ಸೀಬಾರ ಅಂತ ಹೇಳ್ತಾರೆ. ಮೈಲಾರಲಿಂಗೇಶ್ವರ ದೇವರ ಒಂದು ಸೀಬಾರ. ಇದು ಕೂಡ ನಮ್ಮ ಮನೆ ದೇವರು, ಹಾಗಾಗಿ ಇಲ್ಲಿಗೂ ಬಂದ್ವಿ. ಇಲ್ಲಿ ಕೂಡ ನೋಡಿ ದೇವರ ಮೂರ್ತಿಯನ್ನು ಕಲ್ಲಿನಲ್ಲಿ ಕೆತ್ತನೆ ಮಾಡಿ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಮೈಲಾರಲಿಂಗೇಶ್ವರನ ವಿಗ್ರಹ ಇದು. ಹಾಗೆ ಹೋಗ್ತಾ ಇದ್ವಿ. ಒಂದು ಮಾವಿನ ಮರದಲ್ಲಿ ತುಂಬ ಮಾವಿನಕಾಯಿ ಬಿಟ್ಟಿತ್ತು, ಫೋಟೋ ತೆಗೆದೆ. ಹಾಗೆ ಫ್ರೆಂಡ್ಸು ಮನೆಗೆ ಬಂದ್ವಿ. ಮಧ್ಯಾಹ್ನ ಆಗಿತ್ತು, ಊಟದ ಸಮಯ. ಎಲ್ಲರೂ ಊಟ ಮಾಡ್ತಾಯಿದ್ರು ನಾವು ಬರೋದ್ರೊಳಗೇ. ಅಂದರೆ ಊರಿಂದ ಅಲ್ಲಿ ಅಣ್ಣ ಬೈಕಲ್ಲಿ ಕರ್ಕೊಂಡು ಬಂದ. ಊಟ ಎಲ್ಲ ಆದಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಅಲ್ಲಿಂದ ಬಂದು ಸುಸ್ತಾಗಿ ಆಗಿತ್ತು, ಹೊಟ್ಟೆ ಬೇರೆ ಹಸುವಾಗಿತ್ತಲ್ವ, ಎಲ್ಲರೂ ಊಟ ಮಾಡ್ತಾಯಿದ್ವಿ. ಆಮೇಲೆ ನಾನು ವಿಡಿಯೋ ಮಾಡಿಕೊಂಡೆ. ಏನೇನು ಮಾಡಿದ್ವಿ ಅಂದರೆ, ಅದು ಕರ್ಗಡುಬು ಮಾಡಿದ್ವಿ, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ವಿ, ಕೋಸಂಬರಿ, ಬದನೆಕಾಯಿ ಪಲ್ಯ, ಒಬ್ಬಟ್ಟು ಸಾಂಬಾರು, ರೈಸು, ಅಕ್ಕಿ ಪಾಯಸ. ಚೆನ್ನಾಗಿತ್ತು ಊಟ. ಬಟ್ ಊಟ ಮಾಡುವಾಗ ನಾನು ವಿಡಿಯೋ ಮಾಡೋದು ನೆನಪೇ ಆಗಿಲ್ಲ, ಆಮೇಲೆ ಮಾಡಿದೆ. ಇದು ತೋಟದಲ್ಲೇ ಬೆಳೆದಿರುವಂಥ ಬಾಳೆಹಣ್ಣು. ಊಟ ಆದಮೇಲೆ ಬಾಳೆಹಣ್ಣು ತಿಂದು ಎಲೆ ಅಡಿಕೆ ಹಾಕ್ಕೊಂಡ್ವಿ. ಎಲ್ಲರೂ ಮಲಗಿದ್ದಾರೆ ನೋಡ್ಬೋದು, TV ಹಾಕ್ಕೊಂಡು. ನಾನು ಮಧ್ಯಾಹ್ನ ಮಲಗೋದು ಅಭ್ಯಾಸ ಇಲ್ಲ, ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಸೀರೆ ಹಾಕ್ಕೊಂಡೋಗಿದ್ವಲ್ಲ, ಬಂದು ಮುಖ ತೊಳೆದು ಫ್ರೆಶ್ ಆಗಿದೆ. ಊಟ ಎಲ್ಲ ಮಾಡಾದಮೇಲೆ ಡ್ರೆಸ್ ಚೇಂಜ್ ಮಾಡಿದೆ, ಫಸ್ಟು ಹಸುವಾಗಿತ್ತು. ಬನ್ನಿ ಫ್ರೆಂಡ್ಸ್, ಈಗ ಸಂಜೆ ಆಗಿದೆ, ಮಕ್ಕಳು ಆಟ ಆಡ್ತಾ ಇದ್ದಾರೆ ನೋಡ್ಬೋದು. ಲಗೋರಿ ಆಡ್ತಿದ್ದಾರೆ. ನಮ್ಮ ಅಣ್ಣ ಕೂಡ ಮಕ್ಕಳ ಜೊತೆ ಸೇರ್ಕೊಂಡು ಆಡ್ತಾ ಇದ್ದಾನೆ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಬುಧವಾರ ಚಂದ್ರ ಕಾಣ್ತಾನೆ, ಬುಧವಾರ ಕಾಣ್ತಾನೆ, ಹಬ್ಬದ ದಿನ ಕಾಣೋದಿಲ್ಲ, ಮಂಗಳವಾರ ನೆಕ್ಸ್ಟ್ ಡೇ ಕಾಣ್ತು.
ಏನ್ ಮಮ್ಮಿ ಅವು ಕಣ್ಣಾಗ ಕಾಣ್ತಾರಂತ ಇದಕ್ಕ ಅತ್ತೆ ಅದು ಊಟ
ನೋಡ್ತಾ ಇದ್ದೇವೆ ಚಂದ್ರನ. 6 ಗಂಟೆ 6:30 ಆಗಿತ್ತು ಅವಾಗ ಬಂದು ನೋಡೋದು ಎಷ್ಟು ಚೆನ್ನಾಗಿ ಇದೆ ವಾತಾವರಣ ಅಂತ.
ಬುರ್ಕನ್ ಹೆಂಗಂತತಿ ಹಳ್ಳಿ ಹೋಗಿ.
ಹಾಗೆ ಮಕ್ಕಳು ಆಟ ಆಡ್ತಾಯಿದ್ರು ಮಣ್ಣಲ್ಲಿ. ಮಕ್ಕಳಿಗೆ ಮಣ್ಣು ಅಂದರೆ ತುಂಬಾ ಇಷ್ಟ. ಫ್ರೆಂಡ್ಸ್, ಇದು ರೋಡ್ ಬಂದು ಇದು ನಮ್ಮೂರಿಗೆ ಹೋಗೋದು. ಇಲ್ಲಿ ನೆಕ್ಸ್ಟು ನಾನು ಸ್ಟಾಪ್ ಇಳಿದ್ನಲ್ಲೋ ಅಲ್ಲಿ. ಇದೇನು ಬೇರೆ ಯಾವ ಊರು ಸಿಗೋದಿಲ್ಲ, ನಮ್ಮದು ಮಿಡ್ಲಲ್ಲಾಗುತ್ತೆ ಊರು. ಹಾಗಾಗಿ ಬಸ್ಸುಗಳು ಬರೋದಿಲ್ಲ ನಮ್ಮೂರಿಗೆ. ಫ್ರೆಂಡ್ಸ್, ಇವಾಗ ಚಂದ್ರನ ನೋಡ್ತಾ ಇದ್ದೀವಿ. ತುಂಬ ಸೂಕ್ಷ್ಮವಾಗಿ ನೋಡಬೇಕು. ಬರ್ತಾ ಬರ್ತಾ ಆಮೇಲೆ ಚೆನ್ನಾಗಿ ಕ್ಲಿಯರಾಗಿ ಕಾಣ್ತು. ಮತ್ತು ಇವಾಗ ಮೋಡ ಮಳೆ ಬರೋ ಒಂದು ಸಂದರ್ಭ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಜಾಸ್ತಿ ಮಳೆ ಬರೋದು. ಮೋಡ ಆದ್ರಂತೂ ಚಂದ್ರ ಕಾಣೋದೇ ಇಲ್ಲ. ಹಾಗಾಗಿ ನಾವು ಭಾಳ ಸೂಕ್ಷ್ಮವಾಗಿ ನೋಡ್ತಾ ಇದ್ವಿ. ನಮ್ಮ ಅವ್ವ ಹಾಗೆ ಫಸ್ಟು ಕಂಡಿದ್ದು. ನೋಡ್ಬೋದು, ನನ್ನ ಮಕ್ಕಳು ಪೂಜೆ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಚಂದ್ರ ಕಾಣ್ತು, ಪೂಜೆ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಫಸ್ಟು ಕಾಣ್ತಾನೇ ಇರಲಿಲ್ಲ, ಆಮೇಲೆ ಸ್ವಲ್ಪ ನೋಡಿ ಈಗ ಕ್ಲಿಯರಾಗಿ ಕಾಣ್ತಾ ಇದೆ ಚಂದ್ರ. ಯುಗಾದಿ ದಿನ ಚಂದ್ರನ ದರ್ಶನ ಮಾಡಿದರೆ ತುಂಬಾ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ಮತ್ತೆ ಸಿಗೋಣ. Thank you for watching.